ವೈವರ್ಸ್ ಹೇಗಿದ್ದೀರಿ? ನಮಸ್ಕಾರ, NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸಬ್ರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವಿಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದ್ರೆ ವೈವರ್ಸ್, ಕೆಲವೊಮ್ಮೆ ಬೇಸಿಗೆಯೆಲ್ಲ ಗಿಡಕ್ಕೆ ಬೇಗ ಹಾಲು ಒಡೆಯುತ್ತೆ. ಹಾಲು ಒಡೆದರೆ ನಾವು ಚೆಲ್ತೀವಿ, ಚೆಲ್ಲೋಕ್ಕೆ ಬೇಜಾರಾಗುತ್ತೆ, ಆದರೂ ನಾವು ಚೆಲ್ತೇವೆ ಅಲ್ವಾ ವೈವರ್ಸ್? ಹಾಗಾದರೆ ಏನು ಮಾಡಿ ಅಂತಂದರೆ, ನೆಕ್ಸ್ಟ್ ಟೈಮು ಹಾಲು ಒಡೆದಾಗ ಈ ರೀತಿ ಮಾಡಿ.
ನೆಕ್ಸ್ಟ್ ಟೈಮ್ ಹಾಲು ಒಡೆದಾಗ ಈ ರೀತಿ ಬಕೆಟಲ್ಲಿ ಹಾಕಿ, ಒಂದು ಬಕೆಟಲ್ಲಿ ಹಾಕಿ ಅದಕ್ಕೆ ಒಂದು ಬಕೆಟ್ ನೀರು ಹಾಕಿ ಗಿಡಗಳಿಗೆ ಹಾಕಿ.
ನಾನೀಗ ಒಡೆದ ಹಾಲನ್ನು ಈ ರೀತಿ ಬಕೆಟಿಗೆ ಹಾಕಿದ್ದೀನಿ ವೈವರ್ಸ್. ಇದು ನನ್ನ ಗುಳ್ಳದ ಗಿಡ ಮತ್ತು ಗುಳ್ಳ ಅಂತ ಹೇಳ್ತೀವಿ. ನೀವು ನಿಮ್ಮ ಭಾಷೆಯಲ್ಲಿ ಏನು ಹೇಳ್ತೀರಿ ಗೊತ್ತಿಲ್ಲ ವೈವರ್ಸ್. ನಾನು ಇದಕ್ಕೆ ಒಡೆದ ಹಾಲನ್ನು ಹಾಕಿದ್ದೀನಿ. ಗಿಡ ಹೇಗೆ ಆಗಿದೆ ನೋಡಿ ವೈವರ್ಸ್. ಇದರದ್ದು ಜಸ್ಟ್ ಹೂ ಉದುರಿ ಹೋಗಿದೆ. ಇದು ಇದು
ಕೆಳಗಿಡಿ, ಕೆಳಗಿಂದ ಹಿಡಿ ಕ್ಯಾಮ್ರಾ.
ಹ್ಮ್. ನೋಡಿ ವೈವರ್ಸ್, ಇದು ಗುಳ್ಳ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಆಗಿದೆ. ನಾನು ಇದಕ್ಕೆ ಒಡೆದ ಹಾಲನ್ನು ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ದೀನಿ ವೈವರ್ಸ್. ವೈವರ್ಸ್, ಈ ರೀತಿ ಒಂದು ಬಕೆಟ್ ಫುಲ್ ನೀರು ಹಾಕಬೇಕು.
ಇದನ್ನು ನಿಮ್ಮ ಫೇವ್ರೆಟ್ ಗಿಡಗಳಿಗೆ ಹಾಕಿ.
ಇದೆಲ್ಲ ಗಿಡಗಳಿಗೆ ಹಾಕಿ ವೈವರ್ಸ್.
ಪಾಟಿಗೆ ಇದನ್ನು
ನೋಡಿ ವೈವರ್ಸ್, ಈ ರೀತಿ ಗಿಡಗಳಿಗೆ ಹಾಕಿ, ಗಿಡಗಳು ಚೆನ್ನಾಗಿ ಆಗುತ್ತೆ, ಸೊಂಪಾಗಿ ಬೆಳೆಯುತ್ತೆ, ಸೊಕ್ಕಿನಲ್ಲಿ ಬೆಳೆಯುತ್ತೆ ವೈವರ್ಸ್.
ಮುಂದೆ ಹಾಲು ಒಡೆದ್ರೆ ವೇಸ್ಟ್ ಮಾಡಬೇಡಿ.
ಇನ್ನು ಮುಂದೆ ಹಾಲು ಒಡೆದರೆ ವೇಸ್ಟ್ ಮಾಡಬೇಡಿ, ಚೆಲ್ಲುವುದನ್ನೆಲ್ಲ ಮಾಡಬೇಡಿ. ಒಡೆದ ಹಾಲನ್ನು ಈ ರೀತಿ ಮಾಡಿ ಗಿಡಗಳಿಗೆ ಹಾಕಿ ಅಂತ ಹೇಳುತ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲನ್ನು ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.